ಭವಿತವ್ಯದ ಸಮಸ್ತ ವಂಚನೆಗಳಿಗೆ ಬುನಾದಿಯಂತಹ ಸುದೀರ್ಘ ಪತ್ರವೊಂದನ್ನ ಅವತ್ತೇ ಬರೆದಿಟ್ಟು ಮಲಗಿದಳು. ಅದನ್ನು ಮರುದಿನ ಮುಂಜಾನೆ ಎದ್ದು ಲಕೋಟೆಗೆ ಹಾಕಿ ಹಿಮವಂತನ ವಿಳಾಸ ಬರೆದು ಅಂಚೆಗೆ ಹಾಕೋದಕ್ಕೆ ಮುಂಚೆ ಅವಸರ ತಡೆಯಲಾಗದೆ ಊರ್ಮಿಳ ಓದ್ಬಿಟ್ಟಿದ್ದು ಆ ಕ್ಷಣದ ಮಟ್ಟಿಗೆ ಅಪಚಾರವಾಯಿತಾದರೂ ಓದದೆ ಹೋಗಿದ್ದಿದ್ರೆ ಪ್ರಾರ್ಥನಾ ಮತ್ತು ದೇವ್ ಇಬ್ಬರು ಎಷ್ಟೋ ಕಾಲ ಬದುಕಿ ಉಳಿತಲೇ ಇರಲಿಲ್ಲ. ಪ್ರಿಯ ಹಿಮವಂತ್, ಈ ಪತ್ರ ಓದುವಾಗ ಕೊಂಚ ಹೊತ್ತಿನ ಮಟ್ಟಿಗಾದರೂ ದಯವಿಟ್ಟು ನನ್ನ ಸ್ಥಾನದಲ್ಲಿ ನಿಂತು ಓದಿ ಎಂದು ವಿನಂತಿಸುತ್ತಾ ಪತ್ರ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾರಾದರೂ ದೇವರಿಗೆ ಮೋಸ ಮಾಡ್ತಾರಾ ಎಂಬ ಮಾತು, ಆ ಸಾಲು ಮತ್ತು ಅದರ ಪ್ರತಿ ಅಕ್ಷರವನ್ನು ನಂಬಿಕೊಂಡು ಪಾಲಿಸಿಕೊಂಡು ಈ ಕ್ಷಣದ ತನಕ ಬದುಕಿದವಳು ನಾನು. ನನಗೆ ಗೊತ್ತಿರಲಿಲ್ಲ ದೇವರು ಕೂಡ ಅನುಮಾನಿಸ್ತಾನೆ. ದೇವರು ಬಸ್ಸಿನ ಬೆನ್ನತ್ತಿ ಶಿವಮೊಗ್ಗದಿಂದ ದಾವಣಗೆರೆಗೆ ಬಂದ್ಬಿಡ್ತಾನೆ. ದೇವರು ದಾವಣಗೆರೆಗೆ ಬಂದು ತಾನು ಬಂದ ವಿಷಯವನ್ನ ಮುಚ್ಚಿಡ್ತಾನೆ. ದೇವರು ಹಾಸ್ಟೆಲಿನ ಬಳಿ ಕತ್ತಲಲ್ಲಿ ನಿಂತು ಯಾವುದಕ್ಕಾಗಿಯೋ ಹೊಂಚುತ್ತಾನೆ ಮತ್ತು ದೇವರು ಕ್ಷಮೆ ಕೇಳಿ ಹೊರಟು ಹೋಗ್ತಾನೆ. ಹಾಗೆ ಹೊರಟು ಹೋದ ಮೇಲೆ ಈ ಪ್ರಾರ್ಥನೆಯ ಗತಿ ಏನಾಗಿದ್ದಿರಬಹುದೆಂದು ಯಾವತ್ತಾದರೂ ಯೋಚಿಸ್ತಾನ. ದೇವರು ನಿರ್ದಯಿ, ದೇವರು ಕಾರ್ಕೋಟಕ. ಕ್ಷಮೆ ಕೇಳಿದ ಮಟ್ಟಿಗೆ ಎಲ್ಲವೂ ಬಗೆಹರಿದು ಹೋಯಿತು ಎಂದು ತನಗೆ ತಾನೇ ತೀರ್ಮಾನಿಸಿಕೊಂಡು ಬಿಡುವಷ್ಟು ದೊಡ್ಡವನು. ಆದರೆ ಹಿಮು, ನಾನು ತುಂಬಾ ಚಿಕ್ಕವಳು. ನೀವು ದಾವಣಗೆರೆಯಲ್ಲಿ ನನ್ನನ್ನು ಬಿಟ್ಟು ಹೇಗೆ ಶಿವಮೊಗ್ಗದಲ್ಲಿ ಒಬ್ಬರೇ ಇದ್ದೀರೋ, ಶಿವಮೊಗ್ಗದಲ್ಲಿ ನಿಮ್ಮನ್ನು ಬಿಟ್ಟು ಬಂದ ನಾನು ಇಲ್ಲಿ ಏಕಾಂಗಿಯೇ. ಒಬ್ಬಂಟಿತನ ಅನುಮಾನಗಳನ್ನ ಹುಟ್ಟಿ ಹಾಕುತ್ತದೆ. ಆದರೆ ಯಾವತ್ತೂ ನಿಮ್ಮ ಬಗ್ಗೆ ಅಂಥದ್ದೊಂದು ಅನುಮಾನವನ್ನ ನಾನು ಬೆಳೆಯಗೊಡಲಿಲ್ಲ ಹಿಮು. ಯಾಕೆಂದ್ರೆ ನನಗೆ ನಿಮ್ಮೆಡೆಗಿರುವುದು ಕೇವಲ ಪ್ರೀತಿಯಲ್ಲ, ಭಕ್ತಿ. ಮತ್ತು ದೇವರನ್ನು ಯಾರೂ ಅನುಮಾನಿಸೋದಿಲ್ಲ. ದೇವರನ್ನ ಶಪಿಸಬಹುದೇನೋ, ಆದರೆ ದೇವರನ್ನ ಪರೀಕ್ಷಿಸೋದಿಲ್ಲ. ಬೆಳಗಿನ ಜಾವಕ್ಕೆ ಎದ್ದು ನನ್ನನ್ನ ಎಬ್ಸಿ ಸಿಹಿ ತಿಂಡಿ ಕೊಟ್ಟು ಬಸ್ಸಿಗಾಗುವಷ್ಟು ಹಣ ಕೊಟ್ಟು ಖುದ್ದಾಗಿ ಬಂದು ಬಸ್ಸಿಗೆ ಹತ್ಸಿ ಕಳಿಸಿದ್ರಲ್ಲ, ನಿಮಗೆ ಗೊತ್ತಾಗದಂತೆ ನಾನು ಬಸ್ಸಿಂದ ಇಳಿದು ಬಂದು ನಿಮ್ಮ ರೂಮಿನ ಬಳಿಗೆ ವಾಪಸ್ ಬಂದು ನಿಮ್ಮನ್ನ ಗಮನಿಸುತ್ತಾ ನಿಂತುಬಿಟ್ಟಿದ್ದೆ ಅಂತ ನಿಮಗೆ ಗೊತ್ತಾಗಿದ್ದಿದ್ರೆ ಏನ್ ಮಾಡ್ತಾ ಇದ್ದೀರಿ ಹಿಮವಂತ್? ಅದೆಲ್ಲ ಬೇಡ. ಓಡುತ್ತಿದ್ದ ಬಸ್ಸಿನ ಕಿಟಕಿಯೊಳಗಿನಿಂದ ಬಗ್ಗಿ ನೋಡಿದಾಗ ಅದರ ಬೆನ್ನತ್ತಿ ಬರ್ತಾ ಇದ್ದ ನೀವು ನನಗೆ ಕಾಣಿಸ್ಬಿಟ್ಟಿದ್ದಿದ್ರೆ ನಿಮಗೆ ಆ ಅವಮಾನ ಭರಿಸಲಾಗ್ತಾ ಇತ್ತೆ. ಎಂಥ ಕೆಟ್ಟ ರೋಗ ಸಾಕೊಂಡಿದ್ದೀರಿ ಹಿಮು.
ಹಿಮು, ದಾವಣಗೆರೆಗೆ ಬಂದ ಮೇಲೆ ಬದಲಾಗಿರೋದು ಕೇವಲ ವಾತಾವರಣವೇ ಹೊರತು ನನ್ನ ವ್ಯಕ್ತಿತ್ವವಲ್ಲ. ಆದರೆ ಬದಲಾಗಿರುವ ವಾತಾವರಣಕ್ಕೆ ನಾನು ಹೊಂದಿಕೊಳ್ಳಲೇಬೇಕು. ವೈಯಕ್ತಿಕವಾಗಿ ನನಗೆ ಇಷ್ಟೊಂದು ಇಷ್ಟವಾಗುವ ದೀದಿ ಸಿಗರೇಟ್ ಸೇದ್ತಾಳೆ, ಮದ್ಯ ಸೇವಿಸ್ತಾಳೆ. ಈ ತನಕ ಇವೆರಡನ್ನೂ ಹತ್ತಿರದಿಂದ ನೋಡಿಯೂ ಇರಲಿಲ್ಲ ನಾನು. ನೋಡ್ತಾ ಇದ್ದೀನಿ, ಹಾಗಂತ ಅದರಲ್ಲಿ ಭಾಗಿಯಾಗ್ತೀನ? ಇದು ಶಿವಮೊಗ್ಗದ ನೂರು ಮನೆಗಳ ಬಡಾವಣೆಯಲ್ಲ ಹಿಮು. ಇದು ಅಂಥ ಸಾವಿರಾರು ಮನೆಗಳಿಂದ ಎದ್ದು ಬಂದ ಹುಡುಗ ಹುಡುಗಿಯರು ಸುಳಿದಾಡುವಂಥ ವಿಶಾಲವಾದ ಕಾಲೇಜು. ಇಲ್ಲಿ ಪ್ರತಿ ಮುಖಕ್ಕೂ ಒಂದೊಂದು ವಿಭಿನ್ನ ವ್ಯಕ್ತಿತ್ವ, ಪ್ರತಿ ಚಹರೆಯ ಹಿಂದೆಯೂ ಒಂದೊಂದು ಕಥೆ, ಎಲ್ಲರಲ್ಲೂ ಒಂದು ಆಕರ್ಷಣೆ, ಆಕರ್ಷಣೆಯ ಬೆನ್ನಲ್ಲೇ ವಿಕರ್ಷಣೆ. ಇವರೆಲ್ಲರ ಮಧ್ಯೆ ನಾನಿರಬೇಕು, ಅದೇ ಹಳೆಯ ಪ್ರಾರ್ಥನಾಳಾಗಿ. ಆದರೆ ವಾತಾವರಣ ಬದಲಾದಂತೆಲ್ಲ ಅನಿವಾರ್ಯವಾಗಿ ವರ್ತನೆಗಳು ಬದಲಾಗ್ತವೆ ಹಿಮು. ಶಿವಮೊಗ್ಗದಲ್ಲಿ ನೀವು ಹತ್ತಿಸಿದ ಬಸ್ಸು ನಿಧಾನವೆನಿಸಿದರೆ, ದಾರಿಯಲ್ಲಿ ಕೆಟ್ಟು ನಿಂತರೆ, ಬಸ್ಸಿನ ಪಕ್ಕದಲ್ಲೇ ಗೆಳೆಯನೊಬ್ಬನ ಕಾರು ಹೋಗ್ತಾ ಇದ್ರೆ ಅವನು ತಡೆದು ನಿಲ್ಲಿಸಿ ಕರೆದ್ರೆ ನಾನು ಕಾರ್ ಹತ್ತಿ ದಾವಣಗೆರೆ ಸೇರ್ಕೊಳ್ಳೋ, ಬಸ್ಸಿನಲ್ಲೇ ಕುಳಿತು ಪಾತಿವ್ರತ್ಯ ಉಳಿಸ್ಕೊಳ್ಳೋ. ಯಾವತ್ತಿನಿಂದ ನಿಮಗೆ ಇಂಥ ಭಾವ ಬೆಳೀತೋ ನನಗೆ ಗೊತ್ತಿಲ್ಲ. ಚನ್ನರಾಯ ಪಟ್ಟಣದಿಂದ ನನ್ನ ಹೊರಡಿಸಿದ ಕ್ಷಣದಲ್ಲೇ ನಿಮ್ಮ ಕಣ್ಣಲ್ಲಿ ಕೇವಲ ಭರವಸೆ ಇತ್ತು. ನಿಮಗೆ ಗೊತ್ತು ಹಿಮು, ಭರವಸೆ ಮಾತ್ರ ಭರವಸೆಯನ್ನ ಹುಟ್ಟಿಸುತ್ತದೆ, ಕನಸಿಗೆ ತಾಯಿಯಾಗುತ್ತದೆ, ಆಶಯಗಳಿಗೆ ಮನೆಯಾಗುತ್ತದೆ. ಆದರೆ ಅನುಮಾನ ಇದೆಯಲ್ಲ, ಅದು ಎಲ್ಲ ಭರವಸೆಗಳನ್ನು ಕೊಂದು ಬಿಡುತ್ತದೆ. ನಾನು ಇವತ್ತಿನ ಈ ಕ್ಷಣದ ತನಕ ನಿಮ್ಮನ್ನ ಅನುಮಾನಿಸಿದವಳಲ್ಲ. ಅಂಥದ್ದೇ ವರ್ತನೆಯನ್ನ ನಿಮ್ಮಿಂದ ಬಯಸಿದರೆ ತಪ್ಪೇ ಹಿಮು. ನನ್ನನ್ನ ಓದಿಸ್ತಾ ಇದ್ದೀರಿ, ಪ್ರತಿ ಹೆಜ್ಜೆಯನ್ನು ಕೈ ಹಿಡದೆ ನಡೆಸಿದ್ದೀರಿ. ಪ್ರತಿ ತಿಂಗಳು ನೀವು ಕಳಿಸುವ ಹಣ ನನ್ನನ್ನು ಬದುಕಿಸ್ತಾ ಇದೆ, ನನ್ನನ್ನು ಡಾಕ್ಟರ್ಗಳನ್ನಾಗಿ ಮಾಡ್ತಾ ಇದೆ. ಮುಂದೆಂದೋ ಒಂದು ದಿನ ನಾನು ತುಂಬ ಒಳ್ಳೆಯ ಡಾಕ್ಟರು ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಪ್ರತಿ ತಿಂಗಳು ಕಳಿಸಿದ ಹಣ, ನೀವು ಬೆಳೆಸಿದ ಭಾವ ನನ್ನನ್ನು ತುಂಬ ಒಳ್ಳೆಯ ಹೆಂಗಸನ್ನಾಗಿ ಅಂತೂ ಮಾಡ್ತಾ ಇದ್ದಾವೆ. ಅಷ್ಟು ಸಾಕು, ನಾನು ಅಷ್ಟನ್ನು ಮಾತ್ರ ಗ್ರಹಿಸಿಕೊಳ್ತೇನೆ ಹಿಮು. ನೀವು ಕಳಿಸಿದ ಹಣ ಎಲ್ಲಿಂದ ಬಂತು? ಅದು ಅನ್ಯಾಯದ ಗಳಿಕೆಯೇ? ನನ್ನ ಹಿಮು ಅಷ್ಟೊಂದು ಹಣವನ್ನ ಎಲ್ಲಿಂದ ವಂಚಿಸಿ ತರ್ತಾನೆ ಅಂತ ಖಂಡಿತ ಅನುಮಾನಿಸೋದಿಲ್ಲ. ಯಾಕಂದ್ರೆ ಚನ್ನರಾಯ ಪಟ್ಟಣದಿಂದ ಹೊರಟಾಗ ಕಂಡ ನಿಮ್ಮ ಕಣ್ಣುಗಳಲ್ಲಿನ ಭರವಸೆಯ ಸೆಳಕಗಳನ್ನ ನಾನು ಯಾವತ್ತಿಗೂ ಅನುಮಾನಿಸಿಲ್ಲ. ಎಷ್ಟು ದುಡೀತೀರೋ, ಯಾವ ವ್ಯಾಪಾರವೋ, ಎಂಥ ಶ್ರಮವೋ, ನನ್ನ ಹಿಮು ನನಗೋಸ್ಕರ ಎಷ್ಟೆಲ್ಲ ಸಾಲ ಮಾಡ್ಕೊಂಡಿದ್ದಾರೋ, ಮನಸ್ಸು ನರಳುತ್ತಾ ಇರುತ್ತದೆ. ನೀವು ಯಾವತ್ತಾದರೂ ಹಾಗಂದ್ಕೊಂಡಿದ್ದೀರಾ ಹಿಮು? ಎಲ್ಲಿ ಒದ್ದಾಡ್ತಾ ಇದ್ದಾಳೋ, ಯಾವ ಪುಸ್ತಕವೋ, ಅರ್ಥವಾಗದಿದ್ದಾಗ ಯಾವ ದಿಕ್ಕೋ, ನಿದ್ದೆಗೆಟ್ರೆ, ಊಟ ಬಿಟ್ರೆ, ಜ್ವರ ಬಂದ್ರೆ, ನಾನು ನೆನಪಾದ್ರೆ ಪ್ರಾರ್ಥನಾ ಎಂಬ ಹುಡುಗಿಗೆ ಯಾರ ಸಾಂತ್ವನ, ಯಾರ ಆರೈಕೆ, ಯಾರ ಜೋಪಾನ? ಹಾಗಂತ ನೀವು ಯೋಚಿಸಿರಲೂಬಹುದು ಹಿಮು. ಆದರೆ ಯಾರೊಂದಿಗೆ ಹೋದಳೋ ದಾವಣಗೆರೆಗೆ ಅಂತ ಅನುಮಾನ ಪಟ್ಟು ಬಸ್ಸಿಗೆ ಬೆನ್ನತ್ತಿ ಬರುವ ನಿರ್ಧಾರ ಕೈಗೊಳ್ಳಬಾರದಿತ್ತು.
ಈಗಲೂ ತಡವೇನಾಗಿಲ್ಲ ಹಿಮವಂತ್. ನಿಮಗೆ ಬೇಡ ಅಂತನ್ಸಿದ್ರೆ ತಕ್ಷಣ ತಿಳಿಸಿ. ನಾನು ಹಾಸ್ಟೆಲ್ ಖಾಲಿ ಮಾಡಿ ಕಾಲೇಜ್ಗೊಂದು ಕೊನೆಯ ನಮಸ್ಕಾರ ಹೇಳಿ ವಾಪಸ್ ಬಂದ್ಬಿಡ್ತೀನಿ. ನಿಮಗೆ ಹೇಗೆ ಬೇಕೋ ಹಾಗಿಟ್ಕೊಳ್ಳಿ. ಆದರೆ ನಾನು ದಾವಣಗೆರೆಯಲ್ಲೇ ಮುಂದುವರಿಬೇಕು ಅಂತ ನೀವು ನಿರ್ಧರಿಸೋದಾದರೆ ಹಿಮು, ನನ್ನ ಪ್ರತಿ ವರ್ತನೆಗೂ ಲೆಕ್ಕ ಕೇಳಬೇಡಿ. ನಾನು ನಿಮ್ಮೊಂದಿಗಿದ್ದವಳು, ಸಂಯಮದ ಪ್ರತಿ ಪಾಠವನ್ನು ನಿಮ್ಮಿಂದಲೇ ಕಲಿತವಳು. ನನಗಿರುವ ಗೆಳೆಯರನ್ನೆಲ್ಲ ಪ್ರೀತಿ ಮಾಡುತ್ತಲೇ ಅವರಿಂದ ದೂರ ಉಳಿಯಬಲ್ಲ ವ್ಯಕ್ತಿತ್ವದವಳು. ದೇವಶಿಶು ಚಂದ್ರನಾಥ ಬಂಡೋಪಾಧ್ಯಾಯ ನನ್ನ ಗೆಳೆಯ. ಹರೀಶ್, ಕುಮಾರ್, ಅಭಿಜಿತ್, ಪ್ರಣವ್ ಎಲ್ಲರೂ ಗೆಳೆಯರೇ. ಒಟ್ಟಿಗೆ ಓಡಾಡ್ತೀವಿ. ಕಾರು ಅಂತ ಇರೋದು ದೇವ್ ಬಾಬುವಿಗೆ ಮಾತ್ರ. ಉಳಿದೆಲ್ಲರಿಗೂ ಬೈಕುಗಳಿದ್ದಾವೆ. ಅಂತೆಯೇ ನಮ್ಮ ಕಾಲೇಜಿನಲ್ಲಿ ನೂರಾರು ಹುಡುಗಿಯರಿದ್ದಾರೆ. ಯಾರ ಕಾರು, ಯಾರ ಬೈಕು, ಯಾರ ಜೊತೆಗೆ ಎಷ್ಟು ದೂರ ಅವರೇ ನಿರ್ಧರಿಸ್ತಾರೆ. ಇದೊಂದು ಬೇರೆಯೇ ತೆರನಾದ ಜಗತ್ತು ಹಿಮು. ಇಲ್ಲಿ ಬೆಳಗ್ಗೆ ಎದ್ದು ವೀರ್ಯಾಣುಗಳ ಕೌಂಟ್ ಕೂಡ ಹಿಡಿತೀವಿ. ರಾತ್ರಿ ಹೊತ್ತಿಗೆ ಹೆರಿಗೆ ಮಾಡಿಸ್ತಾ ಇರ್ತೀವಿ. ನನ್ನ ದೇವರು ಪ್ರತಿಯೊಂದನ್ನು ಅವಮಾನಿಸಿದ್ರೆ ಲೆಕ್ಕ ಕೊಡಲಾರೆ. ಇಷ್ಟಾಗಿ ಈ ಪತ್ರಕ್ಕೆ ನಾನು ನಿಮ್ಮಿಂದ ಬಯಸೋದು ಉತ್ತರವನ್ನಲ್ಲ ಹಿಮು, ಬಯಸೋದು ನಿಮ್ಮ ನಂಬಿಕೆಯನ್ನ. ತುಂಬ ಬರೆದನೇನೋ, ತಪ್ಪಿದ್ರೆ ಕ್ಷಮಿಸಿ. ಕೋರ್ಸ್ ಬಿಟ್ಟು ಹಿಂತಿರುಗಬೇಕು ಎಂಬುದೇ ನಿಮ್ಮ ನಿರ್ಧಾರವಾದರೆ ಈ ಪತ್ರ ಓದಿದ ತಕ್ಷಣ ನೀವೇ ಬಂದ್ಬಿಡಿ. ತಂದು ಸೇರಿಸಿದವರು ನೀವೇ, ಒಲ್ಲೆನೆಂದು ಕರೆಯೊದಯಬೇಕಾದವರು ನೀವೇ. ದೇವರಿಗೆ ಇನ್ನೇನು ಬರೀಲಿ? ಇಂತಿ ಪ್ರಾರ್ಥನಾ. ವಂಚನೆಯ ಕಾರ್ಪೆಟ್ಟಿನ ಪ್ರತಿ ನೇಯ್ಗೆಯನ್ನು ಅತ್ಯಂತ ಜತನದಿಂದ ನೇಯ್ದಿದ್ದಳು. ಪತ್ರವನ್ನ ಮತ್ತೆ ಮತ್ತೆ ಓದ್ಕೊಂಡಿದ್ಲು. ಇನ್ನು ಹಿಮು ಅನುಮಾನಿಸಲಾರ ಎಂದು ಖಾತರಿಯಾಯಿತು. ದೇಬುವಿನೊಂದಿಗೆ ಕಾರ್ನಲ್ಲಿ ಸಿಕ್ಕು ಬಿದ್ದು ಬಿಟ್ಟಿದ್ದಿದ್ರೆ ಇಷ್ಟು ಸಲೀಸಾಗಿ ಪರಿಸ್ಥಿತಿಯನ್ನ ನಿರ್ವಹಿಸಲು ಸಾಧ್ಯ ಆಗ್ತಾ ಇರ್ಲಿಲ್ವೇನೋ. ಹಿಡಿಯಲು ಬಂದ ಹಿಮು ಸಿಕ್ಕು ಬಿದ್ದುಬಿಟ್ಟಿದ್ದ. ಅಷ್ಟು ಸಾಕು, ಇನ್ನು ಐದು ವರ್ಷ ಹಿಮವಂತನನ್ನ ಯಾವುದೇ ಸಮಸ್ಯೆ ಇಲ್ಲದೆ ನಿಭಾಯಿಸಬಹುದು. ಅಂದ್ಹಾಗೆ ಕೆಲವೇ ತಿಂಗಳುಗಳಲ್ಲಿ ನಾನು ಎಷ್ಟೊಂದು ಚೆನ್ನಾಗಿ ಸುಳ್ಳು ಹೇಳೋದನ್ನ ಕಲ್ತ್ಬಿಟ್ನಲ್ಲ ಅಂತ ಅಂದ್ಕೊಂಡ್ಲು. ಪ್ರೀತಿ ಎಂಬುದು ಎಂಥವರಿಂದಲೂ ಸುಳ್ಳು ಹೇಳಿಸುತ್ತದೆ ಎಂದು ಸಮಾಧಾನ ಹೇಳ್ಕೊಂಡ್ಲು. ಇಷ್ಟಕ್ಕೂ ಹಿಮುವಿಗೆ ಇಷ್ಟೊಂದು ಸುಳ್ಳುಗಳನ್ನ ಹೇಳುವ ಅವಶ್ಯಕತೆ ಇದೆಯಾ? ಒಂದೇ ಸಲಕ್ಕೆ ಕಡ್ಡಿ ಮುರಿದಂತೆ ಎಲ್ಲವನ್ನೂ ಹೇಳ್ಬಿಟ್ಟು ಕಳಚ್ಕೊಂಡ್ಬಿಡ್ಬಹುದಲ್ಲ? ಒಳಮನಸ್ಸು ಕೇಳಿತು. ಆದರೆ ದೇಬುವನ್ನ ನಂಬದವ್ರು ಯಾರು? ತನ್ನ ಅಸಲು ಸಮಸ್ಯೆ ಇರೋದೇ ಅಲ್ಲಿ ಅನ್ನಿಸ್ತು. ದೇಬುವನ್ನ ತಾನು ಪ್ರೀತಿಸ್ತಾ ಇದ್ದಾಳೆ, ಆದರೆ ಸಂಪೂರ್ಣವಾಗಿ ನಂಬ್ತಾ ಇಲ್ಲ. ತನ್ನನ್ನ ಹಿಮವಂತ ಸಂಪೂರ್ಣವಾಗಿ ನಂಬ್ತಾನೆ, ತಾನೀಗ ಪ್ರೀತಿಸ್ತಾ ಇಲ್ಲ. ದೇಬುವಿಗೂ ನಂಬಿಕೆಗೂ ಸಂಬಂಧವೇ ಇಲ್ಲ. ಅವನು ಕೇವಲ ತನ್ನನ್ನ ಪ್ರೀತಿಸ್ತಾನೆ ಮತ್ತು ನನಗೆ ವಂಚನೆಯಾಗಲು ಸಾಧ್ಯವೇ ಇಲ್ಲ ಹಾಗಂತ ನಂಬಿಕೊಂಡಿದ್ದಾನೆ. ಇಷ್ಟಾಗಿ ದೇಬು ತನ್ನನ್ನ ವಂಚಿಸಬಹುದೇ?
ಅದಕ್ಕೆ ತಾನು ಅವಕಾಶ ಕೊಡೋದೇ ಇಲ್ಲ ಎಂಬ ನಿರ್ಧಾರದೊಂದಿಗೆ ತಾನು ಬರೆದಿದ್ದ ಪತ್ರವನ್ನ ಕೊನೆಯ ಬಾರಿಗೆ ಓದಿ ಮೇಜಿನ ಕಣದಲ್ಲಿಟ್ಟು ಮಲಗ್ಬಿಟ್ಲು ಪ್ರಾರ್ಥನಾ. ಈ ಹುಡುಗಿ ಮಾಡಬಾರದನ್ನ ಮಾಡ್ಕೊಂಡ್ಬಿಡ್ತಾಳೇನೋ ಎಂಬ ಆತಂಕವೊಂದು ಕಾಡದೆ ಹೋಗಿದ್ದಿದ್ರೆ ಪ್ರಾರ್ಥನಾ ಬರೆದಿಟ್ಟ ಪತ್ರವನ್ನ ಖಂಡಿತ ಓದ್ತಾ ಇರಲಿಲ್ಲ ಊರ್ಮಿ. ಮೊಟ್ಟ ಮೊದಲ ದಿನ ಶಿವಮೊಗ್ಗದಿಂದ ಬಂದು ಹಾಸ್ಟೆಲಿಗೆ ಸೇರ್ಕೊಂಡು ಹಾಸಿಗೆ ಮೇಲೆ ಕುಳಿತು ಭೋರಿಟ್ಟು ಅಳ್ತಾ ಇದ್ಲಲ್ಲ ಪ್ರಾರ್ಥನಾ, ಅವತ್ತು ಬೆಳೆದ ಮಮಕಾರವದು. ಅವತ್ತು ಪ್ರಾರ್ಥನಾಳಲ್ಲಿ ಇದ್ದ ಅಮಾಯಕತೆಯ ಪ್ರತಿ ಅಂಶವನ್ನು ಅಕ್ಕರೆಯಿಂದ ನೋಡಿದ್ಲು. ಇಷ್ಟೊಂದು ಅಮಾಯಕಳಾದ ಹುಡುಗಿಯನ್ನ ದೇವರು ಕೂಡ ವಂಚಿಸಿ ಬಿಡ್ತಾನೇನೋ ಅನ್ನಿಸ್ತು. ಹಾಗಂತ ಅವಳು ಕೇಳದಲೇ ಇದ್ರೂ ಎಂ ಬಿ ಬಿ ಎಸ್ ಮುಗಿಸಿ ಅವಳು ಕಾಲೇಜಿನಿಂದ ಯಶಸ್ವಿಯಾಗಿ ಹೊರಬೀಳುವ ಕಡೇ ದಿನದ ತನಕ ಪ್ರಾರ್ಥನಾಳನ್ನ ತಂಗಿಯಂತೆ, ಗೆಳತಿಯಂತೆ, ಮಗಳಂತೆ ನೋಡ್ಕೊಳ್ಬೇಕು ಎಂದು ಅವತ್ತೇ ನಿರ್ಧಾರ ಮಾಡಿದ್ಲು. ಆಮೇಲೆ ಅಲ್ವಾ ಬೆಳೆದದ್ದು ಸಲುಗೆ, ಪ್ರೀತಿ, ಮಮಕಾರ. ತನಗೆ ತುಂಬಾ ಹತ್ತಿರ ಬಂದಿದ್ದ ದೇಬು ಇವಳ ಕಡೆಗೆ ವಾಲ್ಬಿಟ್ಟ. ಊರ್ಮಿಳೆ ಸಿಡುಕಲಿಲ್ಲ. ದೇಬುವಿನ ವಾಂಛೆಗಳು ಎಂಥವು ಎಂಬುದು ತನಗೆ ಚೆನ್ನಾಗಿ ಗೊತ್ತು. ಅಂಥವನ ಕಡೆಗೆ ಪ್ರಾರ್ಥನಾ ಆಕರ್ಷಿತಳಾಗ್ತಾಳೆ ಅಂತ ಅನ್ನಿಸ್ದಾಗ ಧಾವಂತವಾಗಿ ಎದೆ ಢವಗುಟ್ಟಿದ್ದು ನಿಜ. ಆದರೆ ಹಿಮವಂತನಂಥವನನ್ನ ಕಳೆದುಕೊಳ್ಳುವ ಮಟ್ಟಿಗೆ ಈ ಹುಡುಗಿ ಮೂರ್ಖಳಾಗಲಾರಳು. ಮೈಸುಟ್ಟುಕೊಳ್ಳುವ ಮೊದಲೇ ಪತಂಗ ದೀಪದಿಂದ ದೂರವಾಗುತ್ತದೆ ಅಂತ ಅಂದ್ಕೊಂಡಿದ್ಲು. ಮೊದಲ ದಿನ ಪ್ರಾರ್ಥನಾಳ ಬಾಯಿಂದ ವಿಸ್ಕಿಯ ಕಮಟು ತೇಲಿ ಬಂದಾಗ ಅಮ್ಮಂದಿರಿಗೆ ಬರುವಂಥದ್ದೇ ಸಿಟ್ಟು ಬಂದಿತ್ತು. ಇದ್ಯಾವ ಅಧಃಪಾತವೇ ಪ್ರಾರ್ಥನಾ ಎಂದು ಹೆಗಲು ಸಿಡಿದು ಕೇಳಬೇಕು ಅಂತ ಅನ್ನಿಸ್ತು. ಆದರೆ ಕೇಳಲಿಲ್ಲ. ಯಾಕಂದ್ರೆ ಪ್ರತಿ ಅನುಭವವೂ ಅವಳಿಗೆ ಆಗ್ಲಿ, ಅವಳೇ ತಿಳಿದುಕೊಳ್ಳಲಿ. ಅಂಥ ಪಾತಳಿಯಿಂದ ನಾನೇ ಎದ್ದು ಬಂದನಂತೆ ಪ್ರಾರ್ಥನಾಳಿಗೆ ಆ ಶಕ್ತಿ ಇಲ್ವಾ? ತೀರಾ ಅನಿರೀಕ್ಷಿತವಾದದ್ದು ನಡೆದೋದ್ರೆ ಹೇಗೂ ಹಿಮವಂತನಿದ್ದಾನೆ, ಹಿಮ ಉಳಿಸ್ಕೊಳ್ತಾನೆ. ಅರಿಯದ ಹುಡುಗಿ ಪ್ರಾರ್ಥನಾ ಆಕರ್ಷಣೆಗೆ ಬಿದ್ದೋ, ಹಣದ ಹೊಳಪು ಕಣ್ಣು ಕುಕ್ಕಿದ್ದರಿಂದಲೋ ದೇಬುವಿನೊಂದಿಗೆ ಎರಡು ದಿನ ಸುತ್ತಿ ಸುಮ್ಮನಾಗ್ತಾಳೆ. ಯಾವ ಕಾರಣಕ್ಕೂ ಹಿಮವಂತನಿಗೆ ಮೋಸ ಮಾಡಲಾರಳು. ಅದು ಮೋಸ ಎನ್ನುವುದಕ್ಕಿಂತ ಹಿಮವಂತನನ್ನ ಪ್ರಾರ್ಥನಾ ಕಳೆದುಕೊಳ್ಳಲಾರಳು ಎನ್ನುವ ನಂಬಿಕೆ ಇತ್ತು ಊರ್ಮಿಳಾಳಿಗೆ. ಆದರೆ ಪ್ರಾರ್ಥನಾಳಂತಹ ಅಮಾಯಕ ಹುಡುಗಿಯ ಆಂತರ್ಯದಲ್ಲಿ ಇಷ್ಟು ದೊಡ್ಡ ಮಟ್ಟದ ವಂಚಕಿಯೊಬ್ಬಳು ಯಾವತ್ತಿಗಾದ್ರೂ ಬೆಳೆದು ನಿಂತಾಳು ಅಂತ ಅವಳಿಗೆ ಖಂಡಿತ ಅನಿಸಿರ್ಲಿಲ್ಲ. ಇಡೀ ಪತ್ರ ಓದಿ ಮತ್ತೆ ಮೇಜಿನ ಕಣದೊಳಗೆ ಇಟ್ಟವಳು ಏನಂದ್ರೆ ಏನು ತೋಚದಂತಾಗಿ ಸುಮ್ಮನೆ ಕೂತ್ಬಿಟ್ಲು. ಜಗತ್ತಿನ ಯಾವ ಬುದ್ಧಿವಂತ ಹುಡುಗಿಯೂ ತನ್ನನ್ನು ನಂಬಿದ ಹುಡುಗನನ್ನ ಇದಕ್ಕಿಂತ ಚೆನ್ನಾಗಿ ಮತ್ತೆಂದೂ ಅನುಮಾನವೇ ಬಾರದಷ್ಟು ಸಂಪೂರ್ಣವಾಗಿ ಮತ್ತು ಶಾಶ್ವತವಾಗಿ ವಂಚಿಸಲು ಸಾಧ್ಯವಿಲ್ಲ ಅನ್ನಿಸ್ತು. ಇದು ಯಾವ ದೇವರು ಕಲಿಸಿದ ವಿದ್ಯೆ? ಪ್ರಾರ್ಥನಾಳಂತಹ ಹುಡುಗಿಗೆ ಇಂಥದ್ದೊಂದು ಆಲೋಚನೆ ಬಂದದ್ದಾದ್ರೂ ಹೇಗೆ? ಇನ್ನು ನಾಲ್ಕು ವರ್ಷ ಇವಳ ವಂಚನೆ ಅಬಾಧಿತವಾಗಿ ಸಾಗುತ್ತದಲ್ವಾ? ಇದನ್ನೆಲ್ಲ ಪ್ರಾರ್ಥನಾಳಿಗೆ ಹೇಳ್ಕೊಟ್ಟವ್ರು ಯಾರು?
ಸ್ನಾನ ಮುಗಿಸಿ ಬಂದವಳನ್ನ ಥಟ್ಟನೆ ನಿಲ್ಲಿಸಿ ಕೇಳ್ಬಿಡಬೇಕು ಅಂತ ಅಂದ್ಕೊಂಡಳಾದ್ರೂ ಸಮಸ್ಯೆಯ ಮೂಲ ಇನ್ನೆಲ್ಲೋ ಇದೆ ಅನಿಸಿದ್ದೇ ತಡ. ತನ್ನ ನೀಳ ತಲೆಗೂದಲಿಗೆ ಒಂದು ಕ್ಲಿಪ್ ಹಾಕೊಂಡು ಚಪ್ಪಲಿ ಧರಿಸಿದವಳೇ ಮರುನಿಮಿಷದಲ್ಲಿ ಹಾಸ್ಟೆಲಿನಿಂದ ಹೊರಬಿದ್ದಿದ್ದಳು. ಏನು ಮಾಡಬೇಕು ಮತ್ತು ಏನೇನು ಮಾತಾಡಬೇಕು ಎಂಬುದನ್ನು ಅವಳಾಗಲೇ ಡಿಸೈಡ್ ಮಾಡಿ ಆಗಿತ್ತು. ಕಾಲೇಜಿಗೆ ಸೇರಿದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಅವಳು ಬಾಯ್ಸ್ ಹಾಸ್ಟೆಲಿನ ಅಂಗಳದಲ್ಲಿ ಕಾಲೂರ್ಕೊಂಡು ನಿಂತಿದ್ಲು. ನನ್ನ ಸೂರ್ಯ ಇವತ್ತು ಹುಟ್ಟಿದ ನೋಡು ಪೂರ್ವಕ್ಕೆ ಅನ್ನುತ್ತಲೇ ಮೆಟ್ಟಿಲಿಳಿದು ಬಂದ ದೇಬ್ ಮುಖದ ತುಂಬ ನಗೆ ಅರಳಿಸಿದ್ದ. ಹತ್ತು ನಿಮಿಷ ನಡೆದರೆ ಕಾಫಿ ಸಿಗುತ್ತೆ, ಹದಿಮೂರು ನಿಮಿಷ ಡ್ರೈವ್ ಮಾಡಿದ್ರೆ ದೋಸೆ ಸಿಗುತ್ತೆ. ಸಿಟಿ ಕಡೆಗೆ ಹೋಗಿ ತಿಂಡಿ ತಿಂದು ಬರೋಣ ಅಂತ ನಿರ್ಧಾರ ಮಾಡಿದ್ರೆ ಅದಕ್ಕೆ ಅರ್ಧ ಗಂಟೆ ಆಗುತ್ತೆ. ನೀನ್ ಹೇಗಂತೀಯೋ ಹಾಗೆ. ಬೆಳ್ ಬೆಳಗ್ಗೆ ಬಂದು ದರ್ಶನ ಕೊಟ್ಟಿದ್ದಕ್ಕೆ ದೇವು is thankful. ನನ್ನ ಪಾಲಿಗೆ ಇದು ಗ್ರೇಟ್ ಡೇ ಅಂದವನ ದನಿಯಲ್ಲಿ ನಾಟಕೀಯತೆ ಇದ್ದರೂ ಅದನ್ನ ನಿಜ ಅನಿಸುವಂತೆ ನಂಬಿಸುವ ಚಾಕಚಕ್ಯತೆ ಇತ್ತು. ಇವತ್ತು ಕಾಲೇಜ್ಗೆ ರಜೆ ಹಾಕಬೇಕಾದೀತೇನೋ ದೇವ್ಬಾಬು, ಹರಿಹರದ ಕಡೆಗೆ ಡ್ರೈವ್ ಹೋಗೋಣ, ಮಧ್ಯಾಹ್ನದ ಊಟ ದಾರಿಯಲ್ಲೆಲ್ಲಾದರೂ ಮಾಡಿದ್ರಾಯ್ತು, let's go ಅಂದವಳು ಊರ್ಮಿಳ. ಅವಳ ದನಿಯಲ್ಲಿ ಜಗಳಗಂಟತನ ಇರಲಿಲ್ಲ ಮತ್ತು ಅದನ್ನ ದೇವಶಿಶು ಗುರುತಿಸಿದ್ದ. ಎರಡನೇ ನಿಮಿಷದ ನಂತರ ದೇವು, ಊರ್ಮಿಳಾ ಮತ್ತು ಮಹಮ್ಮದ್ ರಫಿಯ ಹಾಡು ತುಂಬಿದ ಕಾರು ಕ್ಯಾಂಪಸ್ಸಿನಿಂದ ಹೊರಬಿದ್ದಿತ್ತು. ನಿಜ ಹೇಳು, ನಿನಗೇನ್ ಬೇಕು? ದಾವಣಗೆರೆಯ ಸರಹದ್ದು ದಾಟ್ತಾ ಇದ್ದಂತೆಯೇ ಕೇಳಿದ್ಲು ಊರ್ಮಿಳ. ಏನ್ ಬೇಕು ಅಂತ ಯಾವ ಸುಂದರವಾದ ಹುಡುಗಿ ಕೇಳಿದ್ರು ಅದಕ್ಕೆ ನೀನು ಬೇಕು ಅಂತ ಉತ್ತರ ಕೊಡೋದು ನನ್ನ ರೂಢಿ ಊರ್ಮಿಳ. ಆದರೆ ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ ಕೇಳು, ನನಗೆ ನೀನು ಬೇಕು ಮತ್ತು ನೀನು ಮಾತ್ರ ಬೇಕು ಅನ್ನುತ್ತಾ ಸಿಗರೇಟ್ ಹಚ್ದ. ಹಾಗಾದ್ರೆ ಪ್ರಾರ್ಥನಾ? ಕಟುವಾಗಿ ಕೇಳಿದಳು ಊರ್ಮಿಳ. ಅದು ನಿನ್ನ ಮೇಲೆ ನಾನು ತೀರಿಸ್ಕೊಳ್ತಾ ಇರೋ ಸೇಡು, ರಪ್ಪನೆ ಉತ್ತರಿಸ್ದ ದೇವ್. ಆತ್ಮವಂಚನೆ ಮಾಡಿಕೊಳ್ಳದೆ ಮಾತಾಡು ದೇವ್, ಎಚ್ಚರಿಸಿದಳು ಊರ್ಮಿಳ. ಇವತ್ತಿನ ತನಕ ನಿನ್ನ ಕುರಿಯಂತೆ ನಾನು ಹಾಕಿದ ಪ್ರತಿ ಹೆಜ್ಜೆಯೂ ಆತ್ಮಸಮ್ಮತವಾಗಿಯೇ ಇದೆ ಊರ್ಮಿಳ. ನಿನ್ನನ್ನ ಪ್ರೀತಿಸ್ದೆ, ಹಾಗಂತ ಹೇಳ್ದೆ, ಬರೆದುಕೊಟ್ಟೆ. ನಿನ್ನ ಜೊತೆಗೆ ನನಗೆ ಆಶ್ಚರ್ಯ ಆಗುವಷ್ಟು ಸಹನೆಯಿಂದ ವರ್ತಿಸ್ದೆ. ನೀನಾಗಿ ಬಂದು ಎದೆಗೆ ಒರಗಿ ನಿಂತಾಗಲೂ ನನ್ನ ಆಕಾಂಕ್ಷೆಗಳಿಗೆ ಬುದ್ಧಿ ಹೇಳಿದೆ. ನೀನು ಧಿಕ್ಕರಿಸಿದಾಗ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ.
ಅನುಮಾನಿಸಿದ್ರೂ ಸುಮ್ಮನಿದ್ದೆ, ಅವಮಾನಿಸಿದಾಗ ಒಳಗೆ ಹತ್ತುಕೊಂಡೆ. ಆದ್ರೆ ಅಸಡ್ಡೆ ಮಾಡ್ದೆ ನೋಡು. ನಾನು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಎಂಬ ಸಂಗತಿಯನ್ನೇ ನಿರ್ಲಕ್ಷ್ಯ ಮಾಡಿದೆ ನೋಡು. ಅವತ್ತು ಡಿಸೈಡ್ ಮಾಡಿದೆ, ನಿನ್ನ ಪಕ್ಕದಲ್ಲೇ ಕಿಚ್ಚಿಡ್ತೀನಿ, ನಿನ್ನ ಹಗಲುಗಳನ್ನ ಹಾಳು ಮಾಡ್ತೀನಿ, ರಾತ್ರಿಗಳಿಗೆ ಸರ್ವನಾಶದ ಶಾಪ. ಎಂದಾದ್ರೂ ಒಂದು ದಿನ ನೀನು ಹೀಗೆ ನನ್ನ ಅಂಗಳಕ್ಕೆ ಬಂದು ನಿಂತು ನಿಡುಸುಯ್ಯುವಂತೆ ಮಾಡೇ ಮಾಡ್ತೀನಿ ಅಂತ ನಿರ್ಧಾರ ಮಾಡಿದೆ. ಆದರೆ ಇದು ಇಷ್ಟು ಬೇಗ ಈಡೇರ್ ಹೋದಿತ್ತು ಅಂತ ಅಂದ್ಕೊಂಡಿರ್ಲಿಲ್ಲ ಡಿಯರ್. ಈ ಕ್ಷಣಕ್ಕೂ ಹೇಳ್ತೀನಿ ಕೇಳು, I love you and I feel sorry for Prarthana. ಪಾಪ ಆ ಹುಡುಗಿ ಅಂದ್ಬಿಟ್ಟ. ಮೊಹಮ್ಮದ್ ರಫಿಯ ಹಾಡು ಸ್ತಬ್ಧವಾಯಿತು. I love you, ಇವತ್ತಿಗೂ ನಿನ್ನನ್ನೇ ಪ್ರೀತಿಸ್ತೀನಿ. ಪ್ರಾರ್ಥನಾ ಬಗ್ಗೆ ನನಗೆ ನಿಜಕ್ಕೂ ಅಯ್ಯೋ ಅನ್ಸುತ್ತೆ. ಅವಳು ನಿನ್ನನ್ನ ಹಣಿಯೋದಕ್ಕೋಸ್ಕರ ನಾನು ಆಯ್ಕೆ ಮಾಡಿಕೊಂಡ ಬಲಿಪಶು. I I really feel sorry for her. ಮೊದಲು ಆಡಿದ ಮಾತನ್ನೇ ಮತ್ತೊಮ್ಮೆ ಸ್ಥಿರವಾಗಿ ಸ್ಫುಟವಾಗಿ ಆಡಿದ್ದ ದೇವಶೀಶು. ದೇವುವಿಗೆ ನಿಜವಾಗಿಯೂ ಊರ್ಮಿಳೆಯ ಮೇಲೆ ಪ್ರೀತಿ ಇದೆಯಾ?